ಸಂಗೀತವೆನ್ನುವುದು ಯಾವುದೇ ಜಾತಿ ಮತಗಳಿಗೆ ಅತೀತವಿಲ್ಲದೆ ಮನಸ್ಸನ್ನ ಎಲ್ಲ ಜಂಜಾಟಗಳಿಂದ ವಿಮುಕ್ತಿಗೊಳಿಸಲು ಕಿವಿಯ ಮೂಲಕ ನರನಾಡಿಗಳಲ್ಲಿ ಪ್ರವಹಿಸಿ ಹೃದಯವನ್ನ ಉನ್ಮಾದಗೊಳಿಸುವ ಅಮೋಘ ಪ್ರಕ್ರಿಯೆ. ಆ ಸಂಗೀತವನ್ನೇ ಉಸಿರಾಗಿಸಿಕೊಂಡು ತನ್ನ ಸುಶ್ರಾವ್ಯ ಕಂಠದಿಂದ ಹಾಡುತ್ತಾ ಕರ್ನಾಟಕದ ಜನಮನ ಗೆದ್ದಂತಹ ಅಮೋಘ ಗಾಯಕಿಯೊಬ್ಬರ ಕಥೆಯನ್ನ ನಾವಿಂದು ನಿಮ್ಮ ಮುಂದಿಡ್ತೇವೆ. ಇವರು ಸುಹಾನಾ ಸೈಯದ್. ಇವರ ಊರು ಶಿವಮೊಗ್ಗ ಜಿಲ್ಲೆಯ ಸಾಗರ. ಕರ್ನಾಟಕದಲ್ಲಿ ಇವರ ಹೆಸರು ಕೇಳದವರು ಅತಿ ವಿರಳ ಅನ್ಬಹುದು. ಇವರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಸೆಪ್ಟೆಂಬರ್ ಒಂದರಂದು ಸೈಯದ್ ಮುನೀರ್ ದಂಪತಿಯ ಮಗಳಾಗಿ ಜನಿಸಿದ್ರು. ಸುಹಾನರವರ ತಂದೆ ತಾಯಿ ಇಬ್ಬರೂ ಅಧ್ಯಾಪಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಸುಹಾನರವರು ಒಂದನೇ ತರಗತಿಯಿಂದ ಪದವಿ ಶಿಕ್ಷಣದ ತನಕ ಸಾಗರದ ಸರ್ಕಾರಿ ಶಾಲೆಯಲ್ಲಿ ಕಲಿತರು. ಸುಹಾನರವರು ಮೂರನೇ ತರಗತಿಯಲ್ಲಿ ಓದ್ತಿದ್ದಾಗ ಶಾಲೆಗಳ ಅಂತರದಲ್ಲಿ ನಡೀತಾ ಇದ್ದ ಪ್ರತಿಭಾ ಕಾರಂಜಿಯಲ್ಲಿ ಮೊದಲನೆಯ ಬಾರಿ ಭಾಗವಹಿಸಿದ ಸ್ಪರ್ಧೆಯಲ್ಲೇ ಪ್ರಥಮ ಬಹುಮಾನವನ್ನ ಪಡೆದರು. ಅಂದಿನಿಂದ ನನ್ನಲ್ಲೂ ಇಂತಹದ್ದೊಂದು ಪ್ರತಿಭೆ ಇದೆ ಎಂದು ಗುರುತಿಸಿಕೊಂಡು ಇನ್ನಷ್ಟು ಹುಮ್ಮಸ್ಸಿನಿಂದ ಮುಂದಿನ ಎಲ್ಲ ಪ್ರತಿಭಾ ಕಾರಂಜಿ ಹಾಗೂ ಇತರ ಗಾಯನದ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನಗಳನ್ನ ತಮ್ಮದಾಗಿಸಿಕೊಳ್ತಾ ಇದ್ರು. ಜೊತೆಗೆ ಕಾಲೇಜಿನ ಹತ್ತಿರವೇ ಇದ್ದ ರಂಗಭೂಮಿಯ ಚಟುವಟಿಕೆಯಲ್ಲೂ ಸೇರ್ಕೊಂಡು ಭಾಗವಹಿಸ್ತಾ ಇದ್ರು. ಮುಂದೆ ಎಂಬಿಎ ಕಲಿಯುತ್ತಾ ಜೊತೆಗೆ ಅವಕಾಶಗಳು ಸಿಕ್ಕಾಗ ಗಾಯನದಲ್ಲೂ ಬೆರೆಯುತ್ತಾ ಹಾಗೆ ಎಂಬಿಎ ಪದವಿಯನ್ನ ಪೂರ್ಣಗೊಳಿಸಿದ್ರು. ಸುಹಾನಾ ಸೈಯದ್ ರವರ ತಂದೆ ತಾಯಿ ಹಾಗೂ ಸಹಪಾಠಿಗಳು ಸುಹಾನರ ಪ್ರತಿಭೆಯನ್ನ ಗುರುತಿಸಿ ಯಾವಾಗಲೂ ಎಲ್ಲಾ ರೀತಿಯ ಪ್ರೋತ್ಸಾಹವನ್ನ ನೀಡ್ತಾ ಇದ್ರು. ಹಾಗಿರುವಾಗ ಒಮ್ಮೆ ಕರ್ನಾಟಕದ ಪ್ರಸಿದ್ಧ ಕಿರುತೆರೆ ಕಾರ್ಯಕ್ರಮವಾಗಿರುವ ಸರಿಗಮಪ ಆಡಿಷನಲ್ ಪ್ರಕ್ರಿಯೆಗೆ ಸೇರಲು ಬೇಕಾಗಿ ಎಲ್ಲರೂ ಸುಹಾನರಿಗೆ ಹುರಿದುಂಬಿಸಿದ್ರು. ಅದು ಸುಹಾನಾ ಸೈಯದ್ ರವರ ಹಾಡಿನ ಪಯಣದ ಪ್ರಮುಖ ಮೈಲಿಗಲ್ಲಾಗಿತ್ತು. ಅದೇನಂದ್ರೆ, ಮಧುರ ಕಂಠದ ಗಾಯಕಿ ಸುಹಾನರವರ ಸುಶ್ರಾವ್ಯ ಗಾಯನವು ಇಡೀ ಕರ್ನಾಟಕದ ಜನಮನ ಸೆಳೆಯಿತು. ಖ್ಯಾತ ಹಿನ್ನೆಲೆ ಗಾಯಕರು, ತೀರ್ಪುಗಾರರು ಆಗಿರುವ ಅರ್ಜುನ್ ಜನ್ಯ, ರಾಜೇಶ್ ಕೃಷ್ಣನ್ ಹಾಗೂ ವಿಜಯ್ ಪ್ರಕಾಶ್ ಮುಂತಾದ ಆಂಕರ್ಗಳು, ಮೆಂಟರ್ಗಳು ಎಲ್ಲರೂ ಸುಹಾನರ ಹಾಡಿಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಮುಂದೆ ಸುಹಾನರವರು ವಿಶೇಷವಾಗಿ ಚಲನಚಿತ್ರ ಹಿನ್ನೆಲೆ ಗಾಯಕಿಯಾಗಿ ಇನ್ನೊಂದು ಸಾಧನೆಯ ಮೆಟ್ಟಿಲನ್ನೇರಿದ್ರು. ಇವರು ಕೇವಲ ಹಾಡುವಿಕೆ ಮಾತ್ರವಲ್ಲದೆ ಸ್ಟೇಟ್ಮೆಂಟ್, ಸಾರಾ, ವಜ್ರ ಮುಂತಾದ ಕನ್ನಡ ಚಲನಚಿತ್ರ ಹಾಗೂ ತುಳು ಸಿನಿಮಾಗಳಲ್ಲಿ ನಟಿಸಿ ನಟನೆಯಲ್ಲೂ ಸೈ ಎನಿಸಿಕೊಂಡಿದ್ದಾರೆ. ಸುಹಾನರವರು ಹೆಚ್ಚಾಗಿ ಭಾವಗೀತೆ ಹಾಗೂ ಭಕ್ತಿಗೀತೆಗಳಿಗೆ ಖ್ಯಾತಿಯಾಗಿದ್ದಾರೆ. ಯಾವುದೇ ಭೇದವಿಲ್ಲದೆ ಯಾವ ಧರ್ಮದ ಭಕ್ತಿ ಹಾಗೂ ಭಾವಗೀತೆಗಳನ್ನ ಆಯಾ ಭಾವ ತಾಳಕ್ಕೆ ತಕ್ಕಂತೆ ಸುಶ್ರಾವ್ಯವಾಗಿ ಹಾಡ್ತಿರ್ತಾರೆ. ಈಗಲೂ ಹಲವಾರು ಬೃಹತ್ತು ವೇದಿಕೆಗಳಲ್ಲಿ ಹಿರಿಯ ಗಾಯಕರ ಜೊತೆ ಹಾಡುತ್ತಿದ್ದಾರೆ. ಸಾಮಾಜಿಕ ತಾಣಗಳಲ್ಲಿ ದಿನವೂ ಹಾಡುಗಳನ್ನ ಹಾಡುತ್ತಾ ಪ್ರೇಕ್ಷಕರ ಮೆಚ್ಚುಗೆಯನ್ನ ಗಳಿಸ್ತಾರೆ. ಇದೀಗ ಸುಹಾನಾ ಸೈಯದ್ ಹೆಸರಿನ ಇವರ ಸಾಮಾಜಿಕ ತಾಣ ಖಾತೆಯಲ್ಲಿ ನಾಲ್ಕೂವರೆ ಲಕ್ಷಕ್ಕೂ ಹೆಚ್ಚು ಹಿಂಬಾಲಕರನ್ನ ಪಡೆದಿದ್ದಾರೆ. ಸುಹಾನರವರ ಅದ್ಭುತ ಗಾಯನವನ್ನ ಗುರುತಿಸಿ ಹಲವು ಪ್ರಶಸ್ತಿ ಪುರಸ್ಕಾರಗಳು ಲಭಿಸಿವೆ. ತನ್ನ ಮಧುರ ಕಂಠದ ಮೂಲಕ ಸಾಧನೆಯ ಹಾದಿಯಲ್ಲಿ ಮಿಂಚುತ್ತಾ ಇರುವ ಖ್ಯಾತ ಹಿನ್ನೆಲೆ ಗಾಯಕಿ ಹಾಗೂ ನಟಿ ಸುಹಾನಾ ಸೈಯದ್ ಇವರಿಗೆ ಕನ್ನಡ ಮುಸ್ಲಿಂ ಒಕ್ಕೂಟದಿಂದ ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸುತ್ತೇವೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ ಕನ್ನಡ ಮುಸ್ಲಿಂ ಒಕ್ಕೂಟ ಫೇಸ್ಬುಕ್ ಪೇಜ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.